ನಿಮ್ಮ ಪ್ರೀತಿಯಲ್ಲಿ ಮುಂದೇನಾಗುತ್ತೆ, ಅವರು ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ, ಅವರ ಮುಂದಿನ ನಿರ್ಧಾರಗಳೇನು ಅನ್ನೋದನ್ನು ನಾವಿವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ಇಲ್ಲಿ ನಿಮಗೆ ಅವರು ಏನಾದರೂ ಹೇಳಬೇಕು ಅಂತ ಇದ್ರೂ ಅದನ್ನು ನಿಮಗೆ ಹೇಳದೇನೆ ಇರ್ಬೋದು, ಅಥವಾ ನೀವು ಅವರನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿರ್ಬೋದು, ಅಥವಾ ಕೆಲವೊಂದು ಸಲ ನೀವು ಮಾನಸಿಕವಾಗಿ ನೋವು ಅನುಭವಿಸ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ನಿಮಗೆ ಸಿಗುತ್ತೆ. ನನ್ನ ಆರಾಧ್ಯ ದೈವವಾದ Koragajja ನಿಮ್ಮ ಜೀವನದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ಸಿಗಲಿ, ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಇರುವಂತಹ ಸಮಸ್ಯೆ ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajjನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ನಾನು ಎರಡು ಮೀನುಗಳನ್ನು ತೋರಿಸಿದ್ದೇನೆ. ಈ ಎರಡು ಮೀನುಗಳಲ್ಲಿ ಯಾವ ಒಂದು ಮೀನು ನಿಮಗೆ ಅಂದರೆ ಇಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆ ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಹುಡುಗಿ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಮೀನುಗಳಲ್ಲಿ ಯಾವ ಒಂದು ಮೀನು ನಿಮಗೆ ಆಕರ್ಷಣೆಯಾಗುತ್ತೆ, ಯಾವ ಒಂದು ಮೀನು ಸೆಳೆಯುತ್ತೆ ನಿಮಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ, ಆ ಒಂದು ಮೀನನ್ನು, ಫಿಶನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರು ನೋಡಿ ಒಂದನೇ ಫಿಶನ್ನು, ಮೀನನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರಬಹುದು. ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ. ಈ ರಿಲೇಷನ್ಶಿಪ್ಪು ತುಂಬ ಸ್ಟ್ರಾಂಗ್ ಆಗಿಂಟು. ಇಲ್ಲಿ ಒಂದು ರೀತಿಯ ಈಕ್ವಲ್ ಫೀಲಿಂಗ್ ಉಂಟು. ಇಲ್ಲಿ ನೀವಿಬ್ಬರು ಕೂಡ ಖುಷಿಯಿಂದ ಇರ್ತೀರ. ಆದರೆ ಕೆಲವೊಂದು ಸಲ ಮನಸ್ತಾಪಗಳಿರುತ್ತೆ, ಕನ್ಫ್ಯೂಷನ್ ಇರುತ್ತೆ. ನಿಮ್ಮ ಹುಡುಗನಿಗೂ ಇರ್ಬೋದು, ಹುಡುಗಿಗೂ ಇರ್ಬೋದು, ಗೊಂದಲಗಳಿರುತ್ತೆ. ಆ ಗೊಂದಲಗಳೆಲ್ಲ ಕ್ಲಿಯರ್ ಆಗಬೇಕು, ಎಲ್ಲವನ್ನು ಸರಿಪಡಿಸ್ಕೊಳ್ಬೇಕು. ಅಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಈ ಕನ್ಫ್ಯೂಷನ್, ಗೊಂದಲ, ಕೆಲವೊಂದು ಕ್ಲಾರಿಟಿ ಸಿಗದೆ ಅಲ್ಲೇ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಏನೇ ಒಂದು ವಿಚಾರ ಆದ್ರೂ, ಏನೇ ಒಂದು ಮಾತುಕತೆ ಆದ್ರೂ ಸೊ ಅದನ್ನು ಬಗೆಹರಿಸಬೇಕು, ಅದನ್ನು ಮುಂದಕ್ಕೆ ತಗೊಂಡು ಹೋಗ್ಬಾರ್ದು. ಏನೇ ಒಂದು ಕ್ಲಾಸಸ್ ಆದ್ರೂ ಅಲ್ಲಿ ಆ ಕ್ಷಣನೇ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ ಇಲ್ಲಿ. ಆ ಥರ ನಿಮ್ಮ ಹುಡುಗ ಇರಬಹುದು, ಹುಡುಗಿ ಇರ್ಬೋದು ಅಂದ್ಕೊಳ್ತಾ ಇದ್ದಾರೆ. ಅಂದರೆ ಫಸ್ಟ್ ನೀವು ಜಗಳ ಮಾಡಿಕೊಂಡು ದೂರ ಆಗೋದಕ್ಕಿಂತ ಸೊ ಇಬ್ಬರು ಒಬ್ರಿಗೊಬ್ಬರು ಮಾತನಾಡಿಕೊಂಡು ಅದನ್ನು ಸಾಲ್ವ್ ಮಾಡ್ಕೊಳ್ಳೋದ್ರಿಂದ ಖುಷಿಯಾಗಿರ್ಬೋದು. ಅವನು ಏನೋ ಒಂದು ಡೌಟ್ ಇದ್ರೂ ನಾಳೆ ಕ್ಲಿಯರ್ ಮಾಡ್ಕೊಳ್ಳುವ, ನಾಳ್ದು ಮಾಡ್ಕೊಳ್ಳುವ, ಬೇಡ ಕಾಲ್ ಮಾಡಿದ್ರೂ ಕಾಲ್ ಎತ್ತಲ್ಲ. ಸೊ ಆ ಥರ ಎಲ್ಲ ಇರುವಾಗ ನೀವು ಕೂಡ ಸ್ವಲ್ಪ ಇಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಏನೇ ಒಂದು ವಿಷಯ ನಡೆದ್ರು ನಿಮ್ಮಿಬ್ಬರ ಮಧ್ಯೆ ಆ ಕ್ಷಣನೇ ನೀವಿಬ್ಬರು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಹಾಗಂತ ನಿಮ್ಮ ಹುಡುಗ ಹುಡುಗಿ ಕೂಡ ಅಂದ್ಕೊಳ್ತಾ ಇದ್ದಾರೆ. ಅಂದರೆ ತುಂಬ ಲಾಂಗ್ ಆಗಿ ಅದನ್ನು ಮುಂದಕ್ಕೆ ತಗೊಂಡು ಹೋಗೋದು ಬೇಡ. ಅಂದರೆ ಮುಂದಕ್ಕೆ ಹೋದಷ್ಟು ಅಲ್ಲಿ ಪ್ರಾಬ್ಲಮ್ ಇನ್ನಷ್ಟು ಜಾಸ್ತಿ ಆಗ್ತಾನೆ ಹೋಗುತ್ತೆ ವಿನಃ ಕಡಿಮೆ ಅಂತೂ ಆಗಲ್ಲ.
ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಡೌಟ್ ಇದ್ರೂ, ಸಮಸ್ಯೆ ಇದ್ರೂ, ಏನೋ ಒಂದು ಕ್ಲಾಶಸ್ ಜಗಳ ನಡೆದಿದ್ರು ಅದನ್ನು ಸರಿ ಮಾಡ್ಕೊಳ್ಳಿ. ಅದನ್ನು ಅವರೇ ಬಂದು ಸರಿ ಮಾಡ್ಕೊಳ್ಳಿ, ನೀವೇ ಬಂದು ಸರಿ ಮಾಡ್ಕೊಳ್ಳಿ ಅಂತ ಕಾಯ್ತಾ ಕೂತ್ಕೊಳ್ಬೇಡಿ. ಯಾರಾದರೂ ಒಬ್ಬರು ನೋಡಿ, ಅವರು ಕೆಲವೊಂದ್ಸಲ ನೋಡಿ ಅವ್ರು ತಪ್ಪು ಮಾಡಿರ್ತಾರೆ, ಅವರಿಗೆ ಮನಸ್ಸಿಗೆ ಬಂದಿರುತ್ತೆ. ನೋಡಿ, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ, ಆದರೆ ಎಲ್ಲವನ್ನು ಬಾಯಿ ಬಿಟ್ಟು ಹೇಳಲಿಕ್ಕೂ ಆಗ್ತಾ ಇಲ್ಲ, ಅವರಿಗೆ ತುಂಬ ಕಷ್ಟ ಆಗ್ತಾ ಉಂಟು. ಅಂದರೆ ಏನೋ ಒಂದು ಮಾತನಾಡಿದ್ರು ಅದು ಸರಿಯಾಗಬೇಕು, ಮುಂದಕ್ಕೆ ಹೋಗಬಾರ್ದು ಅನ್ನೋದು ಅವರ ಮನಸ್ಸಿನಲ್ಲಿಂಟು. ಹಾಗೆಯೇ ಕೆಲವೊಂದು ವಿಷಯದಲ್ಲಿ ನಿಮ್ಮಿಬ್ಬರ ಮಧ್ಯೆ ಪ್ರಮಾಣ ಕೂಡ, ಪ್ರಾಮಿಸಸ್ ಕೂಡ ಆಗಿರಬಹುದು. ಈ ಥರ ಪ್ರಾಮಿಸಸ್ಸನ್ನು ನೀವು ಅವರ ಕೈಯಿಂದ ಮಾಡಿಸಿರ್ಬೋದು. ಪದೇ ಪದೇ ಪ್ರಾಮಿಸ್ ಎಲ್ಲ ಮಾಡಿಸೋದು ಅಷ್ಟು ಅವರಿಗೆ ಯಾಕೋ ಅಂದರೆ ಇವಾಗ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದ್ರು ಏನೇ ಒಂದು ಜಗಳ ಆಗಿದ್ರು ಪುನಃ ನೀವು ಅವರಿಗೆ ಪ್ರಾಮಿಸ್ ಆಗ್ತೀರಾ, ಪುನಃ ಏನಾದರೂ ಒಂದು ಕ್ಲಾಶಸ್ ಆದರೆ ಪುನಃ ಜಗಳ ಆಗುತ್ತೆ. ಸೊ ಈ ಥರ ಆಗ್ತಾ ಇದ್ದರೆ ಅದು ಒಂದು ಒಳ್ಳೆಯ ಸೈನ್ ಅಲ್ಲ. ಸೊ ಹಾಗಾಗಿ ಜಾಸ್ತಿ ಅವರ ಕೈಯಿಂದ ಪ್ರಾಮಿಸನ್ನು ಹಾಕಿಸ್ಬೇಡಿ ಅಂತ ಹೇಳ್ತೀನಿ. ಏನಕ್ಕಂದರೆ ಕೆಲವೊಂದು ಸಲ ಪ್ರೀತಿ ಅನ್ನೋಂಥ ಒಂದು ವಿಷಯ ಒಂದು ಮಾತು ಬರುತ್ತೆ ಹೋಗುತ್ತೆ. ಸೊ ಅದಕ್ಕೆಲ್ಲ ಎಲ್ಲದಕ್ಕೂ ಪ್ರಾಮಿಸ್ ಆಗ್ತಾ ಹೋದರೆ ಅಥವಾ ಪ್ರಮಾಣ ಮಾಡಿಸ್ತಾ ಹೋದರೆ ಅದಕ್ಕೂ ವ್ಯಾಲ್ಯೂ ಇರಲ್ಲ. ಹಾಗಾಗಿ ಅದು ಅಷ್ಟು ಸರಿಯಾಗಿ ಕಾಣಿಸಲ್ಲ. ಇಲ್ಲಿ ಪ್ರಮಾಣಕ್ಕಿಂತ ಪ್ರಾಮಿಸ್ಗಿಂತ ನಂಬಿಕೆ ತುಂಬ ಮುಖ್ಯ ಆಗಿರುತ್ತೆ. ಇಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅವ್ರು ಮಾತನಾಡಿ ಸರಿಪಡಿಸ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ, ಆದರೆ ಆಗ್ತಾ ಇಲ್ಲ. ಅಲ್ಲಿ ಅಡೆತಡೆಗಳು ಬರ್ತಾ ಉಂಟು, ಸರಿ ಆಗ್ತಾ ಇಲ್ಲ. ಯಾವುದು ಏನು ಅವ್ರು ಅಂದ್ಕೊಳ್ತಾರೆ ಆ ಥರ ಆಗ್ತಾ ಇಲ್ಲ. ನಿಮ್ಮ ಜೊತೆ ಇರಬೇಕು ಅಂದ್ರೂ ಅದು ಕೂಡ ಆಗ್ತಾ ಇಲ್ಲ. ಇಲ್ಲಿ ಕೆಲವೊಂದು ಸಲ ಅವರ ಮನಸ್ಸು ತುಂಬ ಚಂಚಲ ಆಗುತ್ತೆ, ಏನು ಭಾವನೆಯನ್ನು ಕೂಡ ವ್ಯಕ್ತಪಡಿಸಲಿಕ್ಕೆ ಆಗ್ತಾ ಇಲ್ಲ. ಒಮ್ಮೆ ಇದ್ದಂತಹ ಮನಸ್ಥಿತಿ ಇನ್ನೊಮ್ಮೆ ಇರಲ್ಲ. ನಿಮ್ಮನ್ನು ಅವರು ದೂರ ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇಲ್ಲ, ಅಥವಾ ಅದು ಅವರ ಇಂಟೆನ್ಷನ್ ಕೂಡ ಅಲ್ಲ. ಆದರೆ ಅವರು ಏನೋ ಒಂದು ನಡೆದೋಗಿದೆ, ಅಥವಾ ನಿಮಗೆ ಈಗ ನೋವು ಕೊಟ್ಟಿರ್ಬೋದು, ನಿಮ್ಮ ಜೊತೆ ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರ್ಬೋದು. ಎಲ್ಲನೂ ಸರಿ ಮಾಡ್ಕೊಳ್ಬೇಕು ಅಂದ್ರು ನೋಡಿ, ಲೇಡೀಸ್ ಕೆಲವ್ರಿಗೆ ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿರ್ಬೋದು. ಆದ್ರೂ ನಿಮ್ಮವರು ಮನಸ್ಸು ಮಾಡಿದ್ರು ಅದು ಆಗ್ತಾ ಇಲ್ಲ. ಏನು ಕೂಡ ಅವ್ರು ಅಂದ್ಕೊಂಡ ಥರ ಆಗ್ತಾ ಇಲ್ಲ. ಏನು ಮಾಡಿದ್ರು ತುಂಬ ಇಲ್ಲಿ ಅಡೆತಡೆಗಳು, ಅಂದರೆ ಏಳು ಬೀಳುಗಳುಂಟು. ಸೊ ಯಾವುದೇ ಒಂದು ಡಿಸಿಷನ್ ಅವರು ಕರೆಕ್ಟಾಗಿ ತಡೀಲಿ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಥವಾ ಏನೇ ಒಂದು ನೆಕ್ಸ್ಟ್ ಸ್ಟೆಪ್ ತಗೊಂಡ್ರು ಅಲ್ಲಿ ಅಡೆತಡೆಗಳು ಬರ್ತಾ ಉಂಟು. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ, ಎಲ್ಲನೂ ಸರಿಯಾಗುತ್ತೆ. ಸೊ ಮಾತನಾಡಲಿಕ್ಕೆ ಕಾಲ್ ಮಾಡಿದರೆ ಅಥವಾ ಮೀಟ್ ಆದರೆ ಸೊ ಕರೆಕ್ಟಾಗಿ ಮಾತನಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಹಾ ಹೀಗೆ ಮಾಡಿದರೆ ಹಾಗೆ ಮಾಡಿದರೆ ಅದನ್ನೆಲ್ಲ ಮಾತನಾಡಬೇಡಿ. ಆ ಇದ್ದ ಸಿಚುವೇಶನಲ್ಲಿ ನೀವು ಖುಷಿಯಾಗಿರಲಿಕ್ಕೆ ನಿಮ್ಮ ನೀವು ಅವರ ಮಾತಿಗೆ ಗೌರವ ಕೊಡಿ, ಅವರು ನಿಮ್ಮ ಮಾತಿಗೆ ಗೌರವ ಕೊಡುವ ಥರ ನೀವು ತಾಳ್ಮೆಯಿಂದ ಇರಿ. ಅಂದರೆ ಇಲ್ಲಿ ಜಗಳ ಮಾಡಲಿಕ್ಕೆಲ್ಲ ಹೋಗಬೇಡಿ. ನಿಮಗೆ ನೋವಾಗಿದೆ ಅನ್ನೋದು ಗೊತ್ತಿರುತ್ತೆ ನನಗೆ, ಆದರೆ ಇಲ್ಲಿ ನೀವು ತುಂಬ ರಶಲ್ಲಿ ಹೋದರೆ ಇದು ಸರಿಯಾಗಲ್ಲ. ಹಾಗಾಗಿ ಪುನಃ ಜಗಳ ಆಗುತ್ತೆ, ಪುನಃ ಗೊಂದಲಗಳು ಇನ್ನೊಂದು ರೀತಿ ಸಮಸ್ಯೆ ಸೃಷ್ಟಿ ಮಾಡುತ್ತೆ. ತಾಳ್ಮೆಯಿಂದಿರಿ, ಖಂಡಿತವಾಗಿಯೂ ಈ ಪ್ರೀತಿ ಸಕ್ಸಸ್ ಆಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ನೀವು ಪ್ರಾರ್ಥನೆ ಮಾಡಿರ್ತೀರ, ನಿಮಗೆ ಯಾವುದು ಅನ್ವಯ ಆಗುತ್ತೆ ಅಂತ ಮನಸ್ಸಿಗೆ ಬರುತ್ತೆ, ಅದನ್ನು ಮಾತ್ರ ನೀವು ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಅವರು ನೋ ಕಾಂಟ್ಯಾಕ್ಟಲ್ಲಿದ್ದರೆ, ಮಾತನಾಡ್ತಾ ಇಲ್ಲ ಅಂದರೆ ನಾನು ನನ್ನ ಪ್ರೇಯರ್ ಟೈಮಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಿಮಗಾಗಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು ಎರಡನೇ ಸಂಖ್ಯೆಯಲ್ಲಿರುವಂತಹ ಮೀನನ್ನು, ಫಿಶನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ಅವನು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನಿಮ್ಮ ಜೊತೆ ಇದ್ರೂ ಅಷ್ಟಾಗಿ ನಿಮ್ಮ ಬಗ್ಗೆ ಕೇರ್ ಮಾಡದೇ ಇರಬಹುದು. ಇಲ್ಲಿ ಕೆಲವರು ಸರಿ ಆಗಬೇಕು ಅಂದರೆ ಪ್ರೀತಿಯಲ್ಲಿ ಒಂದು ರೀತಿ ನಾವು ಮುಂಚೆ ಇದ್ದ ಥರ ಇರಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಕೆಲವೊಂದು ವಿಷಯ ಅವರಿಗೆ ಗೊತ್ತುಂಟು, ಸರಿ ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಕೆಲವರು ಬ್ರೇಕಪ್ಪಲ್ಲಿದ್ರೂ. ಸೊ ನೀವೇನಾದರೂ ಅವರ ನಂಬರನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ, ಅವರು ಕೂಡ ನಿಮ್ಮ ನಂಬರ ಅನ್ಬ್ಲಾಕ್ ಮಾಡ್ತಾರೆ. ನಾನು ವೀಡಿಯೋ ಮಾಡಿದ್ದೇನೆ, ಆ ತಂತ್ರವನ್ನು ಮಾಡಿ, ಖಂಡಿತವಾಗಿ ಅವರು ನಿಮ್ಮ ನಂಬರನ್ನು ಅನ್ಬ್ಲಾಕ್ ಮಾಡ್ತಾರೆ. ಇಲ್ಲಿ ಅವರು ನಿಮ್ಮ ಜೊತೆ ಬರಬೇಕು ಅಂತ ಇದ್ದಾರೆ, ಮುಂಚಿನ ಥರನೇ ಈ ರಿಲೇಷನ್ಶಿಪ್ ಸರಿಯಾಗಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಪುನಃ ಇಲ್ಲಿ ಜಗಳ ಆದರೆ, ನೀವೆಲ್ಲಿ ಅವರನ್ನು ತಪ್ಪು ತಿಳ್ಕೊಂಡ್ರೆ, ಪುನಃ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೆ, ಏನಾದರೂ ಒಳ್ಳೆಯದಾದರೆ ಓಕೆ, ನೆಗೆಟಿವ್ ಆದರೆ ಪುನಃ ನೋವು, ನಿರಾಸೆ. ಒಂದು ವೇಳೆ ನೀವು ಅವರ ಮೇಲಿನ ಸಿಟ್ಟಿಗೆ ಅವ್ರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ ನೋಡಿ, ಅದಕ್ಕೋಸ್ಕರ ನೀವು ಎಲ್ಲಿ ಅವರನ್ನು ರಿಜೆಕ್ಟ್ ಮಾಡ್ತೀರಾ, ಎಲ್ಲಿ ಅವರ ಮನಸ್ಸಿಗೆ ನೋವು ಮಾಡ್ತೀರಾ ಅಂತ ಅವರು ನಿಮ್ಮಿಂದ ದೂರ ಇರಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಬರಬೇಕು ಅಂತ ಅಂದ್ಕೊಳ್ತಾರೆ, ಪುನಃ ದೂರ ಇರಬೇಕು ಅಂತ ಅಂದ್ಕೊಳ್ತಾರೆ. ಅಂದರೆ ಇಲ್ಲಿ ಅವರು ಮಾಡಿದ ತಪ್ಪು ಅವರಿಗೆ ಅರ್ಥ ಆಗಿದೆ. ಇವಾಗ ನೀವು ಅವರನ್ನು ರಿಸೀವ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡೋದು? ಪುನಃ ಈ ರಿಲೇಷನ್ಶಿಪ್ಪಲ್ಲಿ ಜಗಳ ಆದರೆ ಮುಂಚೆ ಆದದ್ದೇ ಸಾಕು, ಆದರೆ ಪುನಃ ಈ ರಿಲೇಷನ್ಶಿಪ್ಪಲ್ಲಿ ನನಗೆ ಪ್ರೀತಿ ಬೇಕು, ಖುಷಿ ಬೇಕು ಅಂತ ಅವ್ರು ಅಂದ್ಕೊಳ್ತಾ ಇದ್ದಾರೆ. ಆದರೆ ತುಂಬ ಭಯ ಆಗ್ತಾ ಉಂಟು ನಿಮ್ಮ ಬಗ್ಗೆ ಅವರಿಗೆ. ಎಲ್ಲಿ ನೀವು ಅವರನ್ನು ರಿಜೆಕ್ಟ್ ಮಾಡ್ತೀರಾ, ಎಲ್ಲಿ ಎರಡು ಮಾತು ಹೇಳಿ ಈ ರಿಲೇಷನ್ಶಿಪ್ಪು ಪುನಃ ಇಲ್ಲಿ ಒಂದು ಹೊಸ ಜಗಳ ಸ್ಟಾರ್ಟ್ ಆಗುತ್ತಾ ಅಂತ ಇಲ್ಲಿ ತುಂಬ ಅಡೆತಡೆಗಳು, ಅಬ್ಸ್ಟೇಕಲ್ಸ್ ಉಂಟು. ಅಂದರೆ ಅವರು ರೀಕನೆಕ್ಟ್ ಆಗಬೇಕು, ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಅಂದ್ಕೊಂಡ್ರು ಕೆಲವೊಂದು ಸಮಯ ಸಂದರ್ಭ ಅವರನ್ನು ಏನೂ ಮಾಡಲಿಕ್ಕೆ ಆಗದ ಥರ. ಅಂದರೆ ನಿಮ್ಮ ಮೇಲೆ ಭಯ ಉಂಟು, ಹಾಗೆಯೇ ನಿಮ್ಮ ಮೇಲೆ ಪ್ರೀತಿನೂ ಉಂಟು. ಆದರೆ ಅವರು ಇನ್ನೊಮ್ಮೆ ನಿಮಗೆ ಮೋಸ ಮಾಡ್ತಾರೆ ಅಂತ ನೀವೆಲ್ಲಿ ಅಂದ್ಕೊತೀರಾ ಅಂತ ಅದು ಕೂಡ ಅವರ ಮನಸ್ಸಿನಲ್ಲಿ ಕಾಡ್ತಾ ಉಂಟು.
ಈ ಪ್ರೀತಿ ರೀಕನೆಕ್ಟ್ ಆಗುತ್ತೆ, ಮುಂಚಿನ ಥರ ಇಲ್ಲ. ನಿಮ್ಮ ವ್ಯಕ್ತಿ ತುಂಬ ಚೇಂಜ್ ಆಗಿದ್ದಾರೆ, ಅವರೊಂದು ಸ್ಟೆಪ್ ತಗೊಳ್ತಾರೆ. ಅಲ್ಲಿಯ ತನಕ ನೀವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಮೆಡಿಟೇಷನ್ ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿಯೂ ನಿಮ್ಮವರಿಗೆ ಅರ್ಥ ಆಗುತ್ತೆ. ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಅನ್ನೋದು ಫಾರ್ಮ್ ಆಗುತ್ತೆ. ಸೊ ಅದು ನಿಮ್ಮ ಪ್ರೀತಿಗೆ ಸಹಾಯ ಮಾಡುತ್ತೆ. ನಿಮ್ಮ ಪ್ರೀತಿಯನ್ನು ಒಂದು ರೀತಿ ಪಾಸಿಟಿವ್ ಆಗಿ, ಪಾಸಿಟಿವ್ ವೈಬ್ರೇಷನಲ್ಲಿ ಅದು ಇರಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಬೇಗ ಪರಿಹಾರ ಆಗಲಿ, ನಿಮ್ಮ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥಿಸುತ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.